Jagjivan Ram की जय। बाबू जगजीवन राम की जय। बाबू जगजीवन राम की जय।
ಅಣ್ಣ, ಸ್ವಲ್ಪ ಸೈಡಿಗೆ ಬಾ ಸ್ವಲ್ಪ. ಬೋರ್ಡ್ ಅಂತ ಅದೇ ಮ್ಯಾಟ್ರ್, ಮೇನ್ ಇಂಪಾರ್ಟೆಂಟ್ ಮ್ಯಾಟ್ರ್ ಅದೇ ಇಲ್ಲ.
बाबू जगजीवन राम की जय। बोलो जगजीवन राम की जय। बोलो जगजीवन राम की जय। बोलो अंबेडकर महाराज की जय।
ಸೈನ್ ಹಾಕ್ರಿ, ಸೈನ್ ಹಾಕಿ ಹೋಗ್ರಿ ಹಂಗೆ.
ಈ ದಿನ ನಾವು ತುಮಕೂರು ಜಿಲ್ಲೆಯಿಂದ ಬೆಂಗಳೂರಲ್ಲಿ ಉದ್ಘಾಟನೆಗೊಳ್ತಾ ಇರ್ತಕ್ಕಂಥ ಬಾಬು ಜಗಜೀವನ್ ರಾಮ್ರವರ ಸಂಶೋಧನಾ ಕೇಂದ್ರ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಭವನದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ತುಮಕೂರಿನ ಎಲ್ಲ ಸಂಘಟನೆಯ ಮುಖಂಡರುಗಳು ಹಾಗೂ ಪದಾಧಿಕಾರಿಗಳು ನಾವು ತುಮಕೂರಿಂದ ಹೊರಡ್ತಾ ಇದ್ದೀವಿ. ಈಗ ಇದೊಂದು ಅತ್ಯುತ್ತಮವಾದಂಥ ಕೆಲಸ. ಜಗಜೀವನ್ ರಾಮ್ರವರ ಸಂಶೋಧನೆ ಕೇಂದ್ರ ಸ್ಥಾಪನೆ ಆಗ್ತಕ್ಕಂಥದ್ದು ಭಾಳ ದಿನದ ಕನಸಾಗಿತ್ತು. ಇದು ಉದ್ಘಾಟನೆಗೊಳ್ತಿರೋದು ಎಲ್ಲ ಮುಖಂಡರುಗಳಿಗೆ ಭಾಳ ಸಂತಸ ತಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.